ಮದುವೆ ಆಗೋ ಏಜಲ್ಲಿ ನಾನು ದಪ್ಪ ಇದ್ದೀನಿ ಅನ್ನೋ ಕಾರಣಕ್ಕೆ ಯಾರೂ ನನ್ನನ್ನು ಇಷ್ಟಪಡಲಿಲ್ಲ. ಅಂಥ ಟೈಮಲ್ಲಿ Akshat ಅನ್ನೋ ಒಬ್ಬ ಶ್ರೀಮಂತ ಹುಡುಗ ನನ್ನನ್ನು ಮದುವೆ ಆಗೋದಕ್ಕೆ ಒಪ್ಪಿದ್ದ. ಆದರೆ ಮದುವೆ ಆಗಿದ್ದ ಮಾರನೇ ದಿನಾನೇ ನಾನು ಪ್ರೆಗ್ನೆಂಟ್ ಅನ್ನೋ ವಿಷಯ ಗೊತ್ತಾದಾಗ ನನಗೆ ಶಾಕ್ ಆಯಿತು. ಅವತ್ತು ನನ್ನನ್ನು ಬಿಟ್ಟು ಹೋಗಿದ್ದ ಆ Akshat ಇವತ್ತಿನವರೆಗೂ ನನ್ನ ಮುಖ ನೋಡೋಕ್ಕೂ ಬಂದಿರಲಿಲ್ಲ. ನನಗೆ ಮಕ್ಕಳಾದ್ಮೇಲೆ ನಾನು ಫಾರಿನಲ್ಲಿದ್ದೆ. ಗ್ರ್ಯಾಜುವಲಿ ನನ್ನ ಆರೋಗ್ಯ ಸುಧಾರಿಸಿ ಈಗ ಸಣ್ಣ ಆಗಿರೋದ್ರಿಂದ ಯಾರೂ ನನ್ನನ್ನು ಗುರ್ತೇ ಹಿಡಿಯೋದಿಲ್ಲ ಅನ್ನೋದು ನನಗೆ ಗೊತ್ತಿತ್ತು. ಆದರೆ ನಾನು ಜನ್ಮ ಕೊಟ್ಟ ಇನ್ನೊಂದು ಮಗು ಏನಾಯಿತು ಅನ್ನೋ ರಹಸ್ಯ ನನಗಿನ್ನೂ ಗೊತ್ತಾಗಿಲ್ಲ.
Hey, can I drop you? ಈಗಲೇ ಆ ಕಾರ್ನ ಫಾಲೋ ಮಾಡು. ಆ ಮೇಡಮ್ ಎಲ್ಲೋಗ್ತಿದ್ದಾರೆ ಅಂತ ತಿಳ್ಕೊಂಡು ಇನ್ಫಾರ್ಮ್ ಮಾಡು. ಹುಷಾರಾಗಿರು, ಯಾರಿಗೂ ನಿನ್ ಮೇಲೆ ಡೌಟ್ ಬರಬಾರ್ದು.
ಇಷ್ಟು ವರ್ಷ ಆದರೂ ನನ್ನನ್ನು ಒಂದು ಸರಿನೂ ನೋಡಕ್ ಬರ್ದೆ ಕಟ್ಕೊಂಡು ಹೆಂಡ್ತಿನೇ ಮರ್ತು ಜೊಲ್ ಸುರಿಸ್ತಾ ಇದ್ದಿದ್ದು ಬೇರೆ ಯಾರೂ ಅಲ್ಲ, ನಾನು ಡಿವೋರ್ಸ್ ಕೊಡೋದಕ್ಕೆ ಬಂದಿರೋ ನನ್ನ ಗಂಡ Akshat.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ Aira.